ಭಾರತದ ಸಂವಿಧಾನದ ವಿಧಿ ತೊಂಬತ್ತೊಂದು, ಆರ್ಟಿಕಲ್ ತೊಂಬತ್ತೊಂದು ಮುಖ್ಯವಾಗಿ ರಾಜ್ಯಸಭೆಯ ಉಪಸಭಾಪತಿಯ ಅಧಿಕಾರಗಳು ಮತ್ತು ಕರ್ತವ್ಯಗಳಿಗೆ ಸಂಬಂಧಿಸಿದೆ. ಸಭಾಪತಿಯ ವೈಸ್ ಪ್ರೆಸಿಡೆಂಟ್ ಅನುಪಸ್ಥಿತಿಯಲ್ಲಿ ಸದನವನ್ನು ಹೇಗೆ ನಡೆಸಬೇಕು ಎಂಬ ಬಗ್ಗೆ ಇದು ವಿವರಣೆ ನೀಡುತ್ತದೆ. ಇದರ ಸಂಪೂರ್ಣ ವಿವರಣೆ ಇಲ್ಲಿದೆ. ವಿಧಿ ತೊಂಬತ್ತೊಂದು ಸಭಾಪತಿಯವರ ಹುದ್ದೆಯ ಕರ್ತವ್ಯಗಳನ್ನು ನಿರ್ವಹಿಸಲು ಉಪಸಭಾಪತಿಯ ಅಥವಾ ಇತರ ವ್ಯಕ್ತಿಯ ಅಧಿಕಾರ. ಈ ವಿಧಿಯು ಎರಡು ಮುಖ್ಯ ಅಂಶಗಳನ್ನು ಒಳಗೊಂಡಿದೆ. ಒಂದು, ಸಭಾಪತಿ ಹುದ್ದೆ ಖಾಲಿ ಇದ್ದಾಗ, ಸಭಾಪತಿಯವರ ವೈಸ್ ಪ್ರೆಸಿಡೆಂಟ್ ಹುದ್ದೆಯು ಖಾಲಿ ಇದ್ದಾಗ ಅಥವಾ ಸಭಾಪತಿಯವರು ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸುತ್ತಿರುವಾಗ ಅಥವಾ ರಾಷ್ಟ್ರಪತಿಯವರ ಕಾರ್ಯಗಳನ್ನು ನಿರ್ವಹಿಸುತ್ತಿರುವಾಗ ಆ ಹುದ್ದೆಯ ಕರ್ತವ್ಯಗಳನ್ನು ಉಪಸಭಾಪತಿಯು, ಡೆಪ್ಯೂಟಿ ಚೇರ್ಮ್ಯಾನ್ ನಿರ್ವಹಿಸತಕ್ಕದ್ದು. ಒಂದು ವೇಳೆ ಉಪಸಭಾಪತಿಯ ಹುದ್ದೆಯು ಖಾಲಿ ಇದ್ದರೆ ರಾಷ್ಟ್ರಪತಿಯವರು ನೇಮಕ ಮಾಡುವ ರಾಜ್ಯಸಭೆಯ ಯಾರೊಬ್ಬರು ಸದಸ್ಯರು ಆ ಕರ್ತವ್ಯಗಳನ್ನು ನಿರ್ವಹಿಸಬೇಕು. ಎರಡು, ಸಭಾಪತಿ ಅನುಪಸ್ಥಿತಿಯಲ್ಲಿ ರಾಜ್ಯಸಭೆಯ ಯಾವುದೇ ಸಭೆಯಲ್ಲಿ ಸಭಾಪತಿಯವರು ಅನುಪಸ್ಥಿತರಿದ್ದಾಗ ಉಪಸಭಾಪತಿಯು ಸಭಾಪತಿಯಾಗಿ ಕಾರ್ಯನಿರ್ವಹಿಸುತ್ತಾರೆ. ಒಂದು ವೇಳೆ ಉಪಸಭಾಪತಿಯು ಅನುಪಸ್ಥಿತರಿದ್ದರೆ ರಾಜ್ಯಸಭೆಯ ಕಾರ್ಯವಿಧಾನದ ನಿಯಮಗಳ ಮೂಲಕ ನಿರ್ಧರಿಸಲ್ಪಟ್ಟ ವ್ಯಕ್ತಿಯು ಸಭಾಪತಿಯಾಗಿ ಕಾರ್ಯನಿರ್ವಹಿಸುತ್ತಾರೆ. ಅಂತಹ ವ್ಯಕ್ತಿಯು ಇಲ್ಲದ ಸಂದರ್ಭದಲ್ಲಿ ರಾಜ್ಯಸಭೆಯು ನಿರ್ಧರಿಸುವ ಇತರ ಯಾರೊಬ್ಬರು ಸದಸ್ಯರು ಸಭಾಪತಿಯಾಗಿ ಕಾರ್ಯನಿರ್ವಹಿಸಬಹುದು. ಪ್ರಮುಖ ಅಂಶಗಳು: ಅಧಿಕಾರ ವರ್ಗಾವಣೆ. ಸಭಾಪತಿ ಇಲ್ಲದಿದ್ದಾಗ ಉಪಸಭಾಪತಿಗೆ ಸಭಾಪತಿಯ ಎಲ್ಲಾ ಅಧಿಕಾರಗಳು ಲಭಿಸುತ್ತವೆ. ರಾಷ್ಟ್ರಪತಿಯ ಪಾತ್ರ. ಸಭಾಪತಿ ಮತ್ತು ಉಪಸಭಾಪತಿ ಇಬ್ಬರ ಹುದ್ದೆಗಳು ಏಕಕಾಲಕ್ಕೆ ಖಾಲಿ, ವೇಕೆಂಟ್ ಇದ್ದಾಗ ಮಾತ್ರ ರಾಷ್ಟ್ರಪತಿಯವರು ಸದನ ನಡೆಸಲು ಒಬ್ಬ ಸದಸ್ಯನನ್ನು ನೇಮಿಸುತ್ತಾರೆ. ತೀರ್ಪು ನೀಡುವ ಹಕ್ಕು. ವಿಧಿ ತೊಂಬತ್ತೊಂದರ ಅಡಿಯಲ್ಲಿ ಸಭಾಪತಿಯ ಸ್ಥಾನದಲ್ಲಿ ಕುಳಿತು ಕಾರ್ಯನಿರ್ವಹಿಸುವ ವ್ಯಕ್ತಿಯು ಮತಗಳು ಸಮನಾದಾಗ ನಿರ್ಣಾಯಕ ಮತ, ಕಾಸ್ಟಿಂಗ್ ವೋಟ್ ಚಲಾಯಿಸುವ ಅಧಿಕಾರವನ್ನು ಹೊಂದಿರುತ್ತಾರೆ. ಗಮನಿಸಿ, ಸಭಾಪತಿಯವರನ್ನು ಅಥವಾ ಉಪಸಭಾಪತಿಯವರನ್ನು ಅವರ ಹುದ್ದೆಯಿಂದ ತೆಗೆದುಹಾಕುವ ನಿರ್ಣಯವು ರಾಜ್ಯಸಭೆಯಲ್ಲಿ ಚರ್ಚೆಯಾಗುತ್ತಿರುವಾಗ ಅವರು ಸದನದಲ್ಲಿದ್ದರೂ ಸಹ ಅಧ್ಯಕ್ಷತೆ ವಹಿಸುವಂತಿಲ್ಲ. ಇದು ವಿಧಿ ತೊಂಬತ್ತೆರಡರಲ್ಲಿ ಬರುತ್ತದೆ.